Bantwal ತಾಲೂಕಿನ ಕನ್ಯಾನ ಗ್ರಾಮದ ರಹಮಾನಿಯಾ ಜುಮಾ ಮಸೀದಿಯ ಅಧೀನದಲ್ಲಿರುವ ಪಶ್ಚಿಮ ಭಾಗದಲ್ಲಿ ಶತಮಾನದಿಂದಲೂ ಅಂತ್ಯ ವಿಶ್ರಮಗೊಳ್ಳುತ್ತಿರುವ ಹಜರತ್ ಸೈಯದ್ ಶಾಹುಲ್ ಹಮೀದ್ ವಲಿಯುಲ್ಲಾಹಿ ಅವರ ಉರೂಸ್ ಮುಬಾರಕ್ ಹಾಗೂ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ನವೀಕೃತ ಸುಸಜ್ಜಿತ ದರ್ಗಾ ಕಟ್ಟಡದ ಉದ್ಘಾಟನೆಗೆ ಸಿದ್ಧಗೊಂಡಿದೆ. ಉರೂಸ್ ಸಮಾರಂಭವು ಫೆ.7ರಿಂದ 17ರ ವರೆಗೆ ಕಾಜಿ ಕೂರತಂಗಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಈಗಾಗಲೇ ಸಕಲ ಸಿದ್ಧತೆಗಳು ನಡೆಯುತ್ತಿದೆ. ಮಸೀದಿ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಕಾರ್ಯಕರ್ತರು, ಊರಿನ ಯುವಕರು ಹಗಲಿರುಳು ಉರೂಸ್ ಯಶಸ್ವಿಗೆ ಶ್ರಮಿಸುತ್ತಿದ್ದಾರೆ. ಇದೀಗ ಮಸೀದಿ ಹಾಗೂ ನೂತನ ದರ್ಗಾ ಕಟ್ಟಡಗಳು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಉರೂಸ್ ಸಮಾರಂಭದ ಸಿದ್ಧತೆಗಳು ಅಂತಿಮ ಹಂತದಲ್ಲಿದೆ.
ಹಲವಾರು ವಿಷಯಗಳನ್ನು ಇಲ್ಲಿ ಉರುಸ್ ಸಮಿತಿ ಮುಖಾಂತರ ನಾವು ನಡೆಸ್ತಾ ಇದ್ದೇವೆ. ಇದರಲ್ಲಿ ಸಹಸ್ರಾರು ಜನರು ಭಾಗವಹಿಸುವ ಬಾಯಾರ ಸ್ವಲಾತನ ಸಾರಥಿ ಸೈಯದ್ ಅಬ್ದುಲ್ ರಹಮಾನ್ ಇಂಬಿಚಿ ತಂಗಲ್, ಅದೇ ರೀತಿಯಲ್ಲಿ ಶಹೀರುಲ್ ಬುಖಾರಿ ತಾಜುಲ್ ಉಲಮಾರ ಕುಟುಂಬದಿಂದ ಬಂದವರಾಗಿದ್ದಾರೆ. ಅದೇ ರೀತಿಯಲ್ಲಿ ತಾಜುಲ್ ಉಲಮಾರ ಪೌತ್ರ ಸೈಯದ್ ಶಿಹಾಬುದ್ದೀನ್ ತಂಗಲ್ ತಲಕ್ಕಿ, ಅದೇ ರೀತಿಯಲ್ಲಿ ಹಲವಾರು ವ್ಯಕ್ತಿಗಳು, ಪ್ರಮುಖವಾಗಿ ಸುಲ್ತಾನುಲ್ ಉಲಮಾ AP ಉಸ್ತಾದರವರು, ಅದೇ ರೀತಿಯಲ್ಲಿ ತಾಜುಲ್ ಉಲಮಾರ ಅಲಿಯ.
ಹಜರತ್ ಅಸಯ್ಯದ್ ಶಾಹುಲ್ ಹಮೀದ್ ವಲಿಯುಲ್ಲಾಹಿ ಅವರು ಸೈಯದ್ ಕುಟುಂಬಕ್ಕೆ ಸೇರಿದವರು. ನೂರಾರು ವರ್ಷಗಳ ಹಿಂದೆ ಇಲ್ಲಿ ಹನಪಿ ಬಾಂಧವರು ವಾಸಿಸುತ್ತಿದ್ರು. ಹಲವು ಕುಟುಂಬದ ಮನೆಗಳಿದ್ದವು. ಅವರ ಪರಂಪರೆಯಿಂದ ನೆಲೆಯಾಗಿದೆ. ದರ್ಗಾ ಹಲವು ಪವಾಡಗಳನ್ನು ಸೃಷ್ಟಿಸಿದೆ.
ಖಾಜಿಯಾದ ಫಜಲ್ ಕೋಯಮತಂಗಲರವರು ಅದಕ್ಕೆ ಶಿಲಾನ್ಯಾಸ ಮಾಡಿ, ಅದರ ನಂತರ ಈ ಉರುಸಿನ ಆರಂಭ ಮೊದಲೇ ನಮ್ಮ 50 ಲಕ್ಷ ಮೇಲ್ಪಟ್ಟು ಅಂದಾಜು ಖರ್ಚು ಮಾಡಿದ ಈ ಕಟ್ಟಡವನ್ನು ತಾರೀಕು 7 ಫೆಬ್ರವರಿ 2019ರಂದು ಕೋಯಮತ್ತಂಗಲ್ ಸಂಜೆ ಹಸರು ನಮಾಜ್ ನಂತರ ಉದ್ಘಾಟಿಸಲಿದ್ದಾರೆ. ಅಲ್ಹಮ್ದುಲಿಲ್ಲಾ, ಇಷ್ಟು ಅದು ನಮ್ಮ ಊರಿನವರ ಜಮಾತಿನ ಒಂದು ಮಹಾಭಾಗ್ಯ ಎಂದು ಹೇಳಿ ನಾವು ಸಂತೋಷ ಪಡ್ತೇವೆ.
ಪ್ರತಿ 3 ವರ್ಷಕ್ಕೊಮ್ಮೆ ಉರೂಸ್ ಮುಬಾರಕ್ ನಡೆಸಿಕೊಂಡು ಬರಲಾಗ್ತಿದೆ. ಕಳೆದ ಬಾರಿ ಅಂದ್ರೆ 2016ರಲ್ಲಿ ಮಕಾಂ ಹಳೆ ಕಟ್ಟಡವನ್ನ ತೆರವುಗೊಳಿಸಲಾಗಿತ್ತು. ನೂತನ ಕಟ್ಟಡಕ್ಕೆ ಕೂರ ತಂಗಲವರು ಶಿಲಾನ್ಯಾಸವನ್ನ ನಡೆಸಿದ್ರು. 3 ವರ್ಷಗಳಲ್ಲಿ ಕಾಮಗಾರಿ ಮುಗಿಸಲಾಗಿದೆ. ಬರೋಬ್ಬರಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣಗೊಂಡಿದೆ. ಇದೀಗ ಫೆ.7ರಿಂದ 17ರ ವರೆಗೆ ಉರೂಸ್ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಪ್ರಾರಂಭದ ದಿನ ಅಂದ್ರೆ ಫೆಬ್ರವರಿ 7ರಂದು ನೂತನ ದರ್ಗಾ ಕಟ್ಟಡ ಲೋಕಾರ್ಪಣೆಗೊಳ್ಳಲಿದೆ. ಈ ಸಂದರ್ಭ ಧಾರ್ಮಿಕ ಪಂಡಿತರು, ಉಲಾಮಾ ಉಮರಾಗಳು, ರಾಜಕೀಯ ನೇತಾರರು ಭಾಗವಹಿಸಲಿದ್ದಾರೆ. Mohammed Ali, V4news 24x7, Vitla.